ಚಿಕ್ಕಬಳ್ಳಾಪುರ ತಾಲೂಕಿನ ಗುಂತಪ್ಪನಹಳ್ಳಿ ಗ್ರಾಮದಲ್ಲಿ ಎಷ್ಟೋ ವರ್ಷಗಳಿಂದ ಚನ್ನಪ್ಪ ಹಾಗೂ ನಾರಾಯಣಮ್ಮ ಎಂಬ ವೃದ್ಧ ದಂಪತಿಗಳು ಪಾಡು ಬಿದ್ದ ಮನೆಯಲ್ಲಿ ಜೀವನ ಮಾಡುತ್ತಿದ್ದು, ಅವರಿಗೆ ಯಾರೂ ಸಹಾಯ ಮಾಡದೆ ಪರದಾಡುತ್ತಿದ್ದಾರೆ. ಇದನ್ನು ಗಮನಿಸಿದ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಶ್ರೀ ಸಂದೀಪ್ ರೆಡ್ಡಿರವರು ಆ ವೃದ್ಧರಿಗೆ ಉಚಿತ ಮನೆ ಕಟ್ಟಿಸಿಕೊಟ್ಟು ಅವರಿಗೆ ಯಾವ ರೀತಿಯಲ್ಲಿ ಸಹಾಯ ಬೇಕಾದರೂ ಮಾಡಲು ನಾನು ಸಿದ್ಧ ಎಂದರು. ಇದನ್ನು ನೋಡಿದರೆ ಸಮಾಜ ಸೇವಕರು ಅಂದರೆ ಸಂದೀಪ್ ರೆಡ್ಡಿ ಅನಿಸುವ ರೀತಿಯಲ್ಲಿ ಅವರ ಕಾರ್ಯವೈಖರಿಗಳು ಮಾಡುತ್ತಿದ್ದಾರೆ.
ತೃಪ್ತಿ ಅದನ್ನೇನು ವರ್ಣಿಸೋಕ್ಕೆ ಆಗೋದೇ ಇಲ್ಲ. ಯಾವುದೋ ಜನ್ಮದ ಪುಣ್ಯ ಇವೆಲ್ಲ. ನಾವು ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಇವತ್ತಿಷ್ಟೆಲ್ಲ ದೇವ್ರು ನಮ್ಗೆ ಶಕ್ತಿ ಕೊಡ್ತಾ ಇದ್ದಾನೆ ಅಂತಂದರೆ ಈ ಸಮಾಜದ ಕೊಡುಗೆ, ಈ ಪ್ರಕೃತಿ ಕೊಡುಗೆ, ಆ ದೇವ್ರ ಕೊಡುಗೆ. ಅಷ್ಟು ಬಿಟ್ಟರೆ ಇದಕ್ಕೆ ದೊಡ್ಡ ಮಾತುಗಳಲ್ಲಿ ಇನ್ನೇನು ಹೇಳೋಕ್ಕೂ ನಂಗೆ ಗೊತ್ತಿಲ್ಲ. ಮನಸ್ಸು ತುಂಬ ಬಂದಿದೆ. ಆದರೆ ಇವತ್ತೇನು ಕಾರ್ಯ ಆಗಿದೆ, ಇದು ನನ್ನೊಬ್ಬನ ಕಾರ್ಯ ಅಲ್ಲ. ನನ್ನ ಇದು ಈ ಜಾಗಕ್ಕೆ ಕರ್ಕೊಂಬಂದಿದ್ದು ನಮ್ಮ ಹರಿ. ಒಂದು ನೂರು ಸಲ ಫೋನ್ ಮಾಡಿರ್ತಾನೆ, ಅಣ್ಣ ಬನ್ನಿ ಹೋಗೋಣ, ಬನ್ನಿ ಹೋಗೋಣ. ಬಂದ್ವಿ, ನಾವೇನೋ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಏನೋ ಕೊಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದಂಥ ಸಂದರ್ಭ. ಮನೆ ಎಲ್ಲ ನೋಡಿದ್ವಿ, ಸುರಿಯುವಂಥ ಮನೆ. ಆ ತಾಯಿ ಪಾಪ ಕ್ಯಾನ್ಸರ್ ಬಂದಿದೆ, ಏನು ಮಕ್ಕಳು ಬೇರೆ ಈ ನಡುವೆ ತೀರೋಗಿದ್ದಾರೆ ಅಂತ ಗೊತ್ತಾಯಿತು. ಓ ಯಾಕೋ ಮನಸ್ಸು ತುಂಬ ಪ್ರಕ್ಷುಬ್ಧ ಅನಿಸ್ತು ಮನಸ್ಸು ಒಳಗಡೆ. ಇಮಿಡಿಯೇಟ್ ಹಂಗೆ ಒಂದು ಮಾತು ಹೇಳ್ಬಿಟ್ಟೆ, ಇದು ಖಾಲಿ ಸೈಟ್ ಇದೆ ಅವ್ರದ್ದೇ ಅಂತ ಹೇಳಿದ್ರು. ಕಟ್ಬಿಡೋಣ ಮನೆ ಅಂತ ಹೇಳಿದ್ರು. ಸರಿ, ಎಷ್ಟಾಗುತ್ತೆ ಏನು ತಲೆನಲ್ಲಿ ಏನು ನಮ್ಗೆ ಗೊತ್ತಿರಲಿಲ್ಲ. ಇಮಿಡಿಯೇಟ್ ಒಪ್ಕೊಂಡ್ವಿ. ಒಪ್ಕೊತಾ ಇದ್ದಂಗೆ ನಮ್ಮ ಸುರೇಶು ಅದೇ ಕೆಲಸವಾಗಿ ನಿಂತು ಆ ಮನೆ ಆ ತಂದೆ ತಾಯಿ ಮಕ್ಕಳಿದ್ದಂಗೆ ನಿಂತ್ಕೊಂಡು ಹಣ ನಾವು ಕೊಟ್ಟಿರ್ಬೋದು, ಆದರೆ ಆ ಹುಡುಗ ನಾನು ಏನು ದುಡ್ಡು ಕೊಟ್ಟಿದ್ದೀನಿ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ನಾನು ಈ ಬೇರೆ ನಿಂತ್ಕೊಂಡು ಮಾಡಿದ್ರೆ ಇನ್ನೂ ಜಾಸ್ತಿ ದುಡ್ಡು ಕೊಡೋಕ್ಕಾಗಿತ್ತು. ಪ್ರತಿ ಕಡೆ ಹೋಗಿ ಬಾರ್ಗೇನ್ ಮಾಡಿ ಆ ಹಣನೆಲ್ಲ ಉಳಿಸಿ ಆ ಹುಡುಗ ಅಷ್ಟೊಂದು ಕೆಲಸ ಮಾಡಿ ನಿಂತ್ಕೊಂಡು ತನ್ನದೇ ಅನ್ನೋ ಥರ ಎಷ್ಟೋ ಸಲ ನಾವು ಅಕಸ್ಮಾತ್ ಕೊಡೋದು ದುಡ್ಡು ಲೇಟ್ ಆದರೆ ಆ ಹುಡುಗನೇ ದುಡ್ಡು ಕೈಯಿಂದ ಹಾಕ್ಕೊಂಡು ಆಮೇಲೆ ನಮ್ಮ ಹತ್ರ ಇಸ್ಕೊಂಡು, ಆ ಹುಡುಗ ಇಲ್ಲದೆ ಇದ್ದಿದ್ರೆ ಈ ಮನೆ ಇವತ್ತು ಕಂಪ್ಲೀಟ್ ಆಗ್ತಿರ್ಲಿಲ್ಲ. ನಾನು ಹರೀಶ್ಗೆ ಮತ್ತು ನಮ್ಮ ಸುರೇಶ್ಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ ಈ ಒಂದು ವಿಷಯದಲ್ಲಿ. ಅದ್ರ ಜೊತೆಗೆ ನನ್ನ ಸ್ನೇಹಿತರಾದ ಬಾಲು ಅವರು, ಅವರು ವ್ಯಾಪಾರ
ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳು ಮಾಡ್ಕೊಂತ ಬಂದಿದ್ದೀರಾ. ಈ ದಿನದ ಕಾರ್ಯಕ್ರಮ ತುಂಬಾ ವಿಶೇಷ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾರಾಯಣಮ್ಮ ಅವರು ವಯಸ್ಸಿಗೆ ಬಂದ ಮಕ್ಕಳನ್ನ ಕಳ್ಕೊಂಡಿರ್ತಾರೆ. ಅವರ ಸ್ಥಾನದಲ್ಲಿ ತಿ- ನಿಂತು, ಮಗನ ಸ್ಥಾನದಲ್ಲಿ ನಿಂತು ತಾವು ಮನೆಯನ್ನ ಕಟ್ಸ್ಕೊಳ್ಳುವಂತ ಕೆಲಸ ಮಾಡಿದ್ದೀರಾ. ಅವ್ರ ಮುಖದಲ್ಲಿ ಒಂದು ಧನ್ಯತಾ ಭಾವ ನೋಡಿದಾಗ, ಆ ಹಿರಿಯರ ಮುಖದಲ್ಲಿ ಯಾವ ರೀತಿ ಫೀಲ್ ಆಯ್ತು?
ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಬ್ರದರ್, ಇದನ್ನೆಲ್ಲ ಅದು ಒಳಗಡೆಯಿಂದ ಫೀಲ್ ಆದರೆ ಮಾತ್ರನೇ ಅದು ಗೊತ್ತಾಗುತ್ತೆ, ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಬಟ್ ನಾನೇನು ಅನ್ಕೊತೀನಿ, ಇವತ್ತೇನು ಮಾಧ್ಯಮಗಳು ನೀವೆಲ್ಲ ಏನು ಬಂದಿದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನೆಲ್ಲ ಯಾರ್ಯಾರು ನೋಡ್ತಾರೆ, ಪ್ರತಿಯೊಬ್ಬರು ಮನೆ ಕಟ್ಕೊಡ್ಬೇಕು ಅಂತಿಲ್ಲ. ಯಾರು ನಮಗಿಂತ ಅಶಕ್ತರಿದ್ದಾರೆ, ಅದು ಧನ ದುಡ್ಡಲ್ಲಿ ಮಾತ್ರ ಅಲ್ಲ, ಜ್ಞಾನದಲ್ಲಿರ್ಬೋದು, ಒಂದು ಬೇರೆ ವಿಷಯದಲ್ಲಿರ್ಬೋದು, ಅಂಥವ್ರ ಜೊತೆ ನಿಂತ್ಕೊಳ್ಳೋ ಅಂತಹ ಪ್ರಾಮಾಣಿಕ ಪ್ರಯತ್ನನ ನಾವೆಲ್ಲರೂ ಸಮಾಜದಲ್ಲಿ ಮಾಡೋದಕ್ಕೆ ಪ್ರಯತ್ನ ಪಡೋಣ, ಸ್ಟಾರ್ಟ್ ಮಾಡೋಣ. ಯಾರ್ಯಾರು ಏನೇನು ಮಾಡ್ತಿದ್ರೋ ಮಾಡಿ, ಇನ್ನೊಂದಷ್ಟು ಹೆಚ್ಚಾಗಿ ಮಾಡಿ, ಇನ್ನೊಂದಷ್ಟು ರಚನಾತ್ಮಕವಾಗಿ ಮಾಡಿ, ಮತ್ತು ಯಾವುದೇ ನಿಸ್ವಾರ್ಥವಾಗಿ ಮಾಡಿ. ಇನ್ನೇನೋ ಲೆಕ್ಕಾಚಾರ ಇಟ್ಕೊಂಡು ಇಲ್ಲೇನೋ ಮಾಡಿದ್ವಿ, ನಾಳೆ ಏನೋ ಇನ್ನೇನೋ ಎಲೆಕ್ಷನ್ ಬರುತ್ತೆ ಅಥವಾ ನಾಳೆ ಇನ್ನೇನೋ ಇದಾಗುತ್ತೆ, ಅದಲ್ಲ, ಅದು ಸಪ್ರೇಟ್, ಇದೇ ಒಂದು ಸಪ್ರೇಟ್. ದಯವಿಟ್ಟು ಏನಾದರೂ ಮಾಡೋಣ, ಮನುಷ್ಯರಾಗಿ ಹುಟ್ಟಿದ್ದೀವಿ, ನಮ್ಮ ಕೈಯಲ್ಲಿ ಏನೇನಾಗುತ್ತೋ ಅದನ್ನು ಮಾಡೋಣ ಅನ್ನೋದನ್ನ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಸಂದೀಪಣ್ಣ.
ಚೆನ್ನಪ್ಪ.
ಚೆನ್ನಪ್ಪ ಗುಂದಪ್ನಳ್ಳಿ.
ಗುಂಡು.
ಗುಂದಪ್ನಳ್ಳಿಯಿಂದ ಮನೆ ಇಲ್ಲ, ಯಾವುದೂ ಇಲ್ಲ. ಮನೆಗೆ ಬಂದರು. ಬಂದಮೇಲೆ ಮನೆ ಕಟ್ಟಿಕೊಟ್ರು. ತೋರಿಸ್ಬಿಟ್ಟು, ನಾನು ಕಟ್ಕೊಡ್ತೀವಿ ಮನೆ, ನೀನು ಉಳ್ಸ್ಕೊಳ್ಬೇಕು, ಏನು ನೀವೇನು ಒಂದು ಪೈಸಾ ಹಾಕಬೇಡ್ರಿ, ನೀವು ಏನು ಇದು ಮಾಡಬೇಡ್ರಿ, ಖರ್ಚು ಮಾಡೋಕೆ ಹೋಗ್ಬೇಡ್ರಿ, ಎಲ್ಲ ನಮ್ಮದೇ ಇರಲಿ ಅಂತ ಸಂದೀಪಣ್ಣ ಹೇಳಿದ್ರು. ಅವ್ರು ಕೇಳಿಕೊಂಡು ಇದು ಮಾಡಿಕೊಂಡು ಅವ್ರು ಕಟ್ಟಿಕೊಟ್ರು ಮನೆ.
ಊಟದ ತಾಯಿಂದ ಗುರು ಪ್ರಶ್ನೆ ತಾಯಿಂದ.
ಊಟದ ತಾಯಿಯಿಂದ ಎಲ್ಲರೂ ಆ ಬಂದಿರೋರೆಲ್ಲನೂ ಜೊತೆಗೆ, ಸಂದೀಪಣ್ಣ ಜೊತೆಗೆ ಬಂದಿರೋರೆಲ್ಲನೂ ಎಲ್ಲರೂ ಸಹಾಯ ಮಾಡಿದ್ರು ಸರ್. ಮಾಡಿದ್ದಕ್ಕೆ ಮನೆ ಕಟ್ಟಿಕೊಟ್ರು ಸರ್. ನಾವು ಉಳ್ಕೊಂಡಿದ್ದೀವಿ ಸರ್. ಮಕ್ಕಳು, ಮಗನು ಹೋಗ್ಬಿಟ್ನು, ಮಗಳು ಹೋಗ್ಬಿಟ್ಲು. ಆಮೇಲೆ ಇವ್ರಿಗೆ ಕಾಯಿಲೆ ಬಂದ್ಬಿಟ್ಟು ಸರ್. ಹಿಂಗಾಗೋಗ್ಬಿಟ್ತು ಸರ್. ಏನು ಮಾಡೋದು ಅಂತಂದಂದ್ಬಿಟ್ಟು ಕಾಲ್ದಿರ ಕೂತ್ಕೊಂಡು ಕಾಲ ಹಾಕ್ಕೊಂಡಿದ್ದೆ. ನನ್ನ ಕಾಲುಗಳಾಗಲ್ಲ, ಆನೆ ಕಾಲುಗಳು. ಒಮ್ಮೆ ತೆಗೆ ಹೋಗೋದು. ನಿಮ್ಮಂಥವ್ರು ಅವರು ಇವರು ಸಹಾಯ ಮಾಡೋದು, ತಂದಾಕು ಊಟ ತಿಂತಾಯಿದ್ದೀವಿ ಸರ್. ಸಂದೀಪಣ್ಣ ಬಂದು ನಾವು ಕೊಟ್ಟರೆ, ಏಯ್ ಸುರೇಶಪ್ಪ, ನಿನ್ನ ಮನೆ ಇವ್ರಿಗೆಲ್ಲ ಕ್ಲೀನ್ ಮಾಡಿಸಿ ಮನೆಗೆ ಬಿಟ್ಬಿಡೋಣ, ಏನು ಯಾರು ಏನು ಕೇಳಬೇಡ್ರಿ, ಅವ್ರನ್ನ ಕಾಫಿ ತೊಳ್ಕೊ ಕೇಳಬೇಡ್ರಿ, ಏನು ಕೊಡೋಕ್ಕೂ ಹೋಗ್ಬೇಡ್ರಿ ಅಂತ ಹೇಳ್ಬಿಟ್ಟು ಹೋದ್ರು ಸರ್. ಅವರು ಸಹಾಯ ಮಾಡಿಬಿಟ್ಟು ಐನೂರು ಐನೂರು, ನಮ್ಮ ಹೆಂಗಸ್ರಿಗೆ ಐನೂರು, ನನಗೆ ಐನೂರು ರೂಪಾಯಿ ಕೊಟ್ಬಿಟ್ಟು ಸರ್. ಇಷ್ಟ ಆಗೈತೆ ಸರ್.
ಅವ್ರಿಗೆ ಏನು ಹೇಳ್ತೀರಾ? Thanks ಹೇಳ್ತೀರ, ಧನ್ಯವಾದ ಹೇಳ್ತೀರಾ ಅವ್ರಿಗೆ?
ಧನ್ಯವಾದ ಸ್ವಾಮಿ.
ಕೋಟಿ ಕೋಟಿ ನಮಸ್ಕಾರ.
ಸಾವಿರ ಬದುಕಲಿ ಸರ್. ಇವಾಗ ಹೊತ್ತಿನ ಸಾಯಂಕಾಲ ಕಡ್ಡಿ ಅಣಿಸ್ತೀನಿ ಸರ್ ಮನೆಯಾಗ.